ನನಗೆ ಎಕ್ವಿಟಲ್ ಕಮಿಟಿ ಮಾಡಲಿಕ್ಕೆ ರಚನೆ ಮಾಡಲಿಕ್ಕೆ ಇದೇ ಸರ್ಕಾರಕ್ಕೆ ನೀವು ಒತ್ತಡ ಆಗಬೇಕು ಗೃಹ ಮಂತ್ರಿಗಳಿಗೆ ಮತ್ತು ಸಿ ಎಂಗಳಿಗೆ ನಾನು ಯಾವುದೇ ರಾಜಕೀಯ ವ್ಯಕ್ತಿಗಳನ್ನು ಯಾವ ಸರ್ಕಾರವನ್ನು ನಂಬದ ಪರಿಸ್ಥಿತಿ ಯಾಕೆಂದರೆ ಪ್ರತಿಯೊಂದು ನಾವು ಮಾತಾಡುವಾಗ ಹತ್ತಿರ ತಮ್ಮ ಒಂದೊಂದು ನಂಬರ್ ಸರ್ ಅಥವಾ ನಾನು ನಿಮ್ಮ ಐಡಿಗೆ ನಾನು ಅದರ ಬಗ್ಗೆ ಹೇಳ್ತೇನೆ ನನಗೆ ನಿಮ್ಮ ಐಡಿಯನ್ನು ಕೊಡಬೇಕು ಸರ್ ಪ್ಲೀಸ್ ಖಂಡಿತ ಸರ್ ನಾನಿವತ್ತು ನಾಗರಿಕಳಾಗಿ ಬಂದಿದ್ದೇನೆ ದೆನ್ ದಟ್ ನಾನು ಲೋಕಸಭಾ ಸದಸ್ಯರಾಗಿ ಅಲ್ಲ ತಾವುಗಳಲ್ಲಿ ಒಂದು ಜಿಲ್ಲಾಧಿಕಾರಿಯಾಗಿ ಕೆಲಸ ಮಾಡಿದವರು ಮಂಗಳೂರಲ್ಲಿ ಎರಡು ಸಾವಿರದ ಹದಿನೆಂಟರಲ್ಲಿ ಇದ್ದೀರಿ ಅಂತ ಅನ್ನಿಸ್ತೀನಿ ಯಾರು ನನ್ನನ್ನು ಲೋಕಸಭಾ ಸದಸ್ಯ ಜಿಲ್ಲಾಧಿಕಾರಿಯಾಗಿಯೇ ನೋಡಿದ್ದೇನೆ ಹಾಗಾಗಿ ಇವತ್ತು ನಾಗರಿಕರಿಗೆ ಒಂದು ಅವಕಾಶ ಹೇಳುವಾಗ ಆ ಗೌರವ ಕೊಟ್ಟು ನಿಮ್ಮಲ್ಲಿ ಕೆಲವು ನಾನು ಸಾಮಾಜಿಕ ನ್ಯಾಯದ ಬಗ್ಗೆ ರಾಜಕೀಯ ನ್ಯಾಯದ ಬಗ್ಗೆ ಅಲ್ಲ ಸಾಮಾಜಿಕ ನ್ಯಾಯದ ಬಗ್ಗೆ ಮಾತಾಡಲಿಕ್ಕೆ ಬಂದಿದ್ದೇನೆ ಸರ್ ತಮ್ಗೆ ಗೊತ್ತಿರ್ಬೋದು ಇಲ್ಲಿ ಎರಡು ಸಾವಿರದ ಹನ್ನೆರಡರಲ್ಲಿ ಸೌಜನ್ಯ ಅಂತ ಹುಡುಗಿ ಒಂದು ಧರ್ಮಸ್ಥಳದಲ್ಲಿ ಅತ್ಯಾಚಾರ ಆಗಿ ಕೊಲೆ ಆಗಿದ್ದಾಳೆ ತಮ್ಮ ಗಮನಕ್ಕೆ ಬಂದಿರ್ಬೋದು ನಾನು ಅದರ ಬಗ್ಗೆ ಮಾತಾಡೋದಲ್ಲ ಕಾನೂನಾತ್ಮಕವಾಗಿ ಮಾತಾಡೋದಲ್ಲ ಸರ್ ನಾವು ತುಂಬ ಹೋರಾಟಗಳನ್ನು ಮಾಡಿದ್ದೇವೆ ಅದರ ಜೊತೆ ನಾನು ಒಬ್ಬಳು ತಾಯಿಯಾಗಿ ಆ ಹೋರಾಟದಲ್ಲಿ ಭಾಗಿಯಾಗಿದ್ದವಳು ಆದರೆ ಇತ್ತೀಚಿನ ದಿನಗಳಲ್ಲಿ ಆ ಕೇಸು ಕೋರ್ಟಿಗೆ ಹೋಗಿತ್ತು ವಿಭಾಗೀಯ ಪೀಠದಲ್ಲಿ ಮೂರು ಕೇಸುಗಳು ಬಂದು ಮೂರನ್ನು ಡಿಸ್ಮಿಸ್ ಮಾಡಿದರು ಅದರಲ್ಲಿ ಒಂದು ಮರುತನಿಖೆಗೆ ಆದೇಶ ಮಾಡಿದ್ದು ಇನ್ನೊಂದು ರಾವ್ ಅಪರಾಧಿಯವ ತನಗೇನ ಕಾಂಪನ್ಸೇಷನ್ ಬೇಕಂತ ಹೋದದು ಮೂರನೇದು ಸಿ ಬಿ ಐ ಅಪೀಲ್ ಮಾಡಿತ್ತು ಸಿ ಬಿ ಐ ಅಪೀಲ್ ಮಾಡಿದನು ಡಿಸ್ಮಿಸ್ ಮಾಡಿದ್ದು ನನ್ನ ಇಲ್ಲಿ ವಾದ ಸರ್ ಆ ಸಲ ರಾವ್ ನಿರಪರಾಧಿ ಅಂತ ಬರುವಾಗ ಆ ಜಜ್ಮೆಂಟ್ ಬಂದದ್ದು ಇಲ್ಲಿ ಅವನನ್ನು ಫಿಟ್ ಮಾಡಿದ್ದಾರೆ ದೆರ್ ಈಸ್ ನೋ ಎವಿಡೆನ್ಸ್ ಎಟ್ ಆಲ್ ಲ್ಯಾಕ್ ಆಫ್ ಎವಿಡೆನ್ಸ್ ಅಲ್ಲ ಹಾಗಾಗಿ ಅಕುಟಲ್ ಕಮಿಟಿ ಮಾಡಿ ಎರಿಂಗ್ ಆಫಿಷಿಯಲ್ಸನ್ನು ಎನ್ಕ್ವೈರಿ ಮಾಡಬೇಕು ಅಂತ ಜಜ್ಮೆಂಟಲ್ಲಿ ಬಂದಿದ್ದರು ಸರ್ ಹಾಗಾಗಿ ನಾನು ಎಸ್ ಪಿ ಅವರ ಗಮನಕ್ಕೆ ತಂದೊಂದು ಲೆಟ್ರ್ ಕೊಟ್ಟಾಗ ಅವರು ನನಗೆ ಇಂಬರಬಾರ್ದು ಕೊಟ್ಟದ್ದು ಸರ್ಕಾರ ಏನಾದರೂ ಮಾಡಿದರೆ ನಾವು ಅದಕ್ಕೆ ಸಪೋರ್ಟ್ ಮಾಡ್ತೇವೆ ಅಂತ ಸರ್ಕಾರದ ಗಮನಕ್ಕೆ ತಂದು ಆ ಸೌಜನ್ಯನ ಅಮ್ಮ ಕೂಡ ಸಿ ಎಮ್ ಅವರನ್ನು ಭೇಟಿಯಾಗಿದ್ದರು ಮಾಡಿರಲಿಲ್ಲ ಆಗ ಮತ್ತೆ ಕೂಡಲೇ ಸಿ ಬಿ ಅಪೀಲಿಗೆ ಹೋದರು ತುಂಬ ತಿಂಗಳ ನಂತರ ಅಪೀಲಿಗೋದು ಯಾರ ಪ್ರೆಷರ್ ಇಂತಂದು ನಂಗೆ ಗೊತ್ತಿಲ್ಲ ಆದರೆ ಎರಡನೇ ಸಲ ಈಗ ನಿರಪರಾಧಿ ಅಂತ ಸಾಬೀತಾದ ಮೇಲೆ ಸರ್ ಖಂಡಿತ ನಾವು ಸುಪ್ರೀಂ ಕೋರ್ಟಿಗೆ ಹೋಗ್ತೇವೆ ಅದಂತೂ ಸತ್ಯ ಆದರೆ ತಮ್ಮಲ್ಲಿ ನಾನು ಸಾಮಾಜಿಕ ನ್ಯಾಯ ಕೇಳೋದಂದರೆ ಅಲ್ಲಿ ಇನ್ನೂ ಎಕ್ಯುಟೆಲ್ ಕಮಿಟಿ ಮಾಡುವ ಸಾಧ್ಯತೆ ಉಂಟು ಯಾಕೆಂದರೆ ಸರ್ಕಾರದ ಹತ್ರ ಹೇಳುವಾಗ ಅವ್ರು ಹೇಳಿದೇನು ಸಿ ಬಿ ಐ ಅಪೀಲಿಗೆ ಹೋದ ಕಾರಣ ನಮಗೇನು ಮಾಡಲಿಕ್ಕೆ ಆಗೋದಿಲ್ಲ ಅಂತ ಈಗ ಸಿ ಬಿ ಐ ಅಪೀಲಿಗೋದ್ರು ಎರಡನೇ ಸಲ ರಿಜೆಕ್ಟ್ ಮಾಡಿತ್ತು ಅಲ್ಲಿ ರಾಜ್ಯ ಸರ್ಕಾರದ ವಕೀಲರು ಸಿ ಬಿ ಐ ವಕೀಲರು ಎರಡೂ ಜನ ಹೇಳ್ತಿದ್ದದು ತನಿಖೆ ಆಗಬಾರ್ದು ಆಗಬಾರ್ದು ಇದು ನಮಗೆ ನೋವು ತರಿಸಿತ್ತು ಆದರೆ ನಾನೀಗ ನಿಮ್ಮ ಹತ್ರ ಒಂದು ಸಾಮಾಜಿಕ ನ್ಯಾಯ ಕೇಳ್ಕೊಳ್ಳೋದು ದಯಮಾಡಿ ಎಲ್ಲರೂ ನಾವು ಹೇಳಿಯಾಗಿದೆ ನಮಗೆ ಒಂದು ಎಕ್ಯುಟಲ್ ಕಮಿಟಿ ರಚನೆ ಮಾಡಲಿಕ್ಕೆ ಯಾಕೆಂದರೆ ಸರ್ ಆರ್ಟಿಕಲ್ ನೈನ್ಟೀನ್ ನಮಗೆ ಹೇಳ್ತದೆ ವಿದೌಟ್ ಫಿಯರ್ ನಾವು ಮಾತಾಡ್ಬೋದು ಟ್ವೆಂಟಿ ಒನ್ ಹೇಳ್ತದೆ ಬದುಕುವ ಹಕ್ಕು ಅಂತ ಸರ್ ನಾವು ವಿದೌಟ್ ಫಿಯರ್ ಮಾತಾಡುವಾಗ ನಮಗೆ ಐದೈದು ಕೋಟಿ ಹತ್ತತ್ತು ಕೋಟಿಗಳು ನಮ್ಮ ಮೇಲೆ ಕೇಸ್ ಇನ್ನೊಂದು ಯಾರು ಎರಿಂಗ್ ಆಫೀಷಿಯಲ್ ಬಗ್ಗೆ ನಾವು ಮಾತಾಡ್ತಿದ್ದೇವೆ ಆ ಅಫಿಷಿಯಲ್ಸ್ ಅದು ಪೊಲೀಸ್ನವರ ಎಲ್ಲಿ ಅಯ್ಯೋ ಇದ್ದ ಯಾವ ಡಾಕ್ಟರ್ ಇದ್ದರೂ ಅವರು ನಮಗೆ ಸ್ಟೇ ತಂದಿದ್ದಾರೆ ಮಾತಾಡಬಹುದು ಅಂತ ಸಂವಿಧಾನ ಅಂತ ನಾವು ಹೇಳ್ತೇವೆ ಸರ್ ರೈಟ್ ಟು ಸ್ಪೀಚ್ ಅಂತ ಹೇಳುವಾಗ ಪ್ರತಿಯೊಂದು ನಾವು ಮಾತಾಡುವಾಗ ಹೋಗಿ ನಮ್ಮನ್ನು ಹತ್ತಿಕ್ಕಿ ಮಾತಾಡಬಾರ್ದು ಹೇಳುವಾಗ ಈ ಸಂವಿಧಾನದ ಬಗ್ಗೆ ನಾನು ಪ್ರಶ್ನೆ ಕೇಳಬೇಕು ಯಾವ ರೀತಿಯ ಮಾತಾಡುವ ರೈಟ್ಸನ್ನು ನಾವು ಕಳ್ಕೊಂಡಿದ್ದೇವೆ ನಮ್ಮ ಟೀಮ್ ಲೀಡರ್ ಮಹೇಶ್ ಶೆಟ್ಟಿ ತಿಮರೋಡಿ ಅವರಿಗೆ ಮಾತ್ರ ಅಲ್ಲ ಇಡೀ ಆಫೀಷಿಯಲ್ಲಿ ಒಂಬತ್ತು ಜನಕ್ಕೆ ಕೋರ್ಟಿಂದ ಆರ್ಡ್ರ್ ಬಂದಿದೆ ಸಭೆ ಮಾಡಲಿಕ್ಕೆ ಪರ್ಮಿಷನ್ ಕೊಡಬಾರ್ದು ಅಂತ ಹಾಗಾದರೆ ಸರ್ಕಾರ ಅದಕ್ಕೆ ಒಂದು ಪ್ರಶ್ನೆ ಕೇಳಬೇಕಿತ್ತು ಸರ್ ರಾಜ್ಯ ಸರ್ಕಾರದಲ್ಲಿ ಆಗಲಿ ಅಲ್ಲಿ ಅಫಿಷಿಯಲ್ಸ್ ಇರ್ತಾರೆ ನಮ್ಮ ಫಂಡಮೆಂಟಲ್ ರೈಟ್ಸ್ ಮಾತಾಡಲಿಕ್ಕೆ ಉಂಟು ಹಾಗಾಗಿ ಅದನ್ನು ತೆಗಿಬೋದು ಅಂತ ಇಲ್ಲಿಂದ ಒಂದು ಪತ್ರ ಬರೀಬೋದಿತ್ತು ಅದನ್ನು ಮಾಡಲಿಲ್ಲ ನಾನು ತಮ್ಮಲ್ಲಿ ಸಾಮಾಜಿಕ ನ್ಯಾಯ ಕೇಳೋದು ಈಗ ನೀವು ಜಿಲ್ಲಾಧಿಕಾರಿ ಅಲ್ಲದೆ ಒಂದು ಮೀಡಿಯೇಟ್ರಾಗಿ ಲೋಕಸಭಾ ಸದಸ್ಯರಾಗಿ ಹೋದ ಕಾರಣ ತಮಗೆ ಇದರಲ್ಲಿ ನಾನು ಮನವಿ ಮಾಡೋದು ಈ ಎಕ್ವಿಟಲ್ ಕಮಿಟಿ ರಚನೆ ಮಾಡಲಿಕ್ಕೆ ತಾವುಗಳು ಹೇಳಬೇಕು ಸರ್ ನಾವು ಡೆಲ್ಲಿಗೂ ಹೋದಾಗ ಪತ್ರಿಕಾ ಭವನಕ್ಕೆ ಅಲ್ಲಿ ಹೋಗಿದೆ ಕರ್ನಾ ಸಾರಿ ಕರ್ನಾಟಕ ರಾಜ್ಯ ಭವನಕ್ಕೆ ಹೋಗಿ ಮನವಿಯನ್ನು ಕೊಟ್ಟಾಗ ರಾಜ್ಯ ಸರ್ಕಾರಕ್ಕೆ ಬಂದಿದೆ ಮಾನ್ಯ ಸೋನಿಯಾ ಗಾಂಧಿ ಅವರನ್ನು ನಾವು ಭೇಟಿ ಕೊಟ್ಟು ಮನವಿ ಮಾಡಿದ್ದೇವೆ ರಾಜ್ಯ ಸರ್ಕಾರಕ್ಕೆ ಒಂದು ಹೇಳಿ ಆಗ ಸಿ ಬಿ ಐ ರೀಸನ್ ಬಂತು ಒಪ್ತೇವೆ ಈಗ ಎಲ್ಲ ಜಜ್ಮೆಂಟ್ ಬರಲಿಕ್ಕೆ ಇನ್ನು ಸ್ವಲ್ಪ ದಿವಸ ಉಂಟು ಸರ್ ನಾನು ನಿಮ್ಮ ಹತ್ರ ಸಾಮಾಜಿಕ ನ್ಯಾಯ ಕೇಳ್ಕೊಳ್ಳೋದು ನಿಮ್ಮ ಕಡೆಯಿಂದ ಯಾವ ರೀತಿ ಅಂತ ಗೊತ್ತಿಲ್ಲ ನಮಗೆ ಸುಪ್ರೀಂ ಕೋರ್ಟಿದಕ್ಕೂ ನಾನು ಒತ್ತಾಯ ಹಾಕೋದಲ್ಲ ಸರ್ ತಮ್ಮಿಂದ ನನಗೆ ಎಕ್ವಿಟಲ್ ಕಮಿಟಿ ಮಾಡಲಿಕ್ಕೆ ರಚನೆ ಮಾಡಲಿಕ್ಕೆ ಇದೇ ಸರ್ಕಾರಕ್ಕೆ ನೀವು ಒತ್ತಡ ಆಗಬೇಕು ಗೃಹ ಮಂತ್ರಿಗಳಿಗೆ ಮತ್ತು ಸಿ ಎಂಗಳಿಗೆ ನಾನು ಯಾವುದೇ ರಾಜಕೀಯ ವ್ಯಕ್ತಿಗಳನ್ನು ಯಾವ ಸರ್ಕಾರವನ್ನು ನಂಬದ ಪರಿಸ್ಥಿತಿ ಯಾಕೆಂದ್ರೆ ಪ್ರತಿಯೊಂದು ನಾವು ಮಾತಾಡುವಾಗ ಹತ್ತಿಕ್ತಿದ್ದಾರೆ ಹಾಗಾಗಿ ದಕ್ಷಿಣ ಕನ್ನಡ ಜಿಲ್ಲೆಯ ಒಂದು ತಾಯಿಯಾಗಿ ಹನ್ನೆರಡು ವರ್ಷದಿಂದ ಸಿಗದ ನ್ಯಾಯಕ್ಕಾಗಿ ನಾವು ಇಷ್ಟು ಹೋರಾಟ ಮಾಡುವಾಗ ಕೇವಲ ನಮ್ಮ ಮೇಲೆ ಹೀಗೆ ಕೇಸ್ ಆಗ್ತಾ ಹೋಗುವಾಗ ರಾಜ್ಯ ಸರ್ಕಾರದ ಗಮನಕ್ಕೆ ತಂದು ನಾನು ಬೇರೆ ಯಾವುದನ್ನು ಕೇಳುವುದಲ್ಲ ಸರ್ ಏರಿಂಗ್ ಆಫೀಸಿಯಲ್ ಮೇಲೆ ಒಂದು ಎಕ್ಯುಟಲ್ ಕಮಿಟಿ ಮಾಡಲಿಕ್ಕೆ ತಾವುಗಳಿದನ್ನು ನನಗೆ ಸಹಾಯ ಮಾಡಬೇಕಂತ ತಮ್ಮಲ್ಲಿ ನಾನು ವಿನಂತಿ ಮಾಡ್ತಾ ಇದ್ದೇನೆ ಖಂಡಿತ ಈ ಸ್ಪೆಸಿಫಿಕ್ ಇಶ್ಯೂ ಇದೆ ಖಂಡಿತ ಟಿಕೆಟ್ ತಮ್ಮ ಒಂದೊಂದು ನಂಬರ್ ಸರ್ ಅಥವಾ ನಾನು ನಿಮ್ಮ ಐಡಿಗೆ ನಾನು ಅದರ ಬಗ್ಗೆ ಹೇಳ್ತೇನೆ ನನಗೆ ನಿಮ್ಮ ಐಡಿಯನ್ನು ಕೊಡಬೇಕು ಸರ್ ಪ್ಲೀಸ್ ಖಂಡಿತ